Thank you Harish ತಮ್ಮ. Thank you. ಆಯ್ತಾ ಹರೀಶ್ ತಮ್ಮ? ಲೈವ್ಗೆ ಒಂದು ಲೈಕ್ ಕೊಡು. ನಾನು ಯಾವ್ದು ನನ್ನ ಕಡೆಯಿಂದ ಯಾವುದೇ ಸಪೋರ್ಟ್ ಇಲ್ಲ ಅಂದರೂ ನನಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀಯ. Thank you so much ಅಪ್ಪ. ಏನು ಊಟ ಮಾಡಿದ್ರಿ? ಪುಣೆ ಹೋಟೆಲ್ ಊಟ ಮಾಡಿದ್ರಾ? Thank you so much, ಲೈವ್ಗೆ ಬಂದಿದ್ದೀಯಾ. Thank you, thank you, ಧನ್ಯವಾದ. ನಾನು ನಿನ್ನೆ ಎಲ್ಲ ಲೈವೇ ಮಾಡಿಪ್ಪ, ಬೇಜಾರಾಗ್ತಾಯಿತ್ತು ಸುಮ್ಮನೆ. ಮನೆಯಲ್ಲಿ ಫೋನ್ ಜಾಸ್ತಿ ಯೂಸ್ ಮಾಡ್ತಾಯಿದ್ರು, ಬೈತಾಯಿದ್ರು. ಇವಾಗ ನೋಡಿ ಎಲ್ಲ ಮಲಗವ್ರೆ, ಅದಕ್ಕೆ ಫೋನ್ ಎತ್ಕೊಂಡೆ ಇವಾಗ. ಅದಕ್ಕೆ ಯಾರಿಗೂ ಸಪೋರ್ಟ್ಗೆ ಹೋಗೋಕ್ಕಾಗಲ್ಲ ಇನ್ಮೇಲೆ. ಲೈವ್ ಮಾಡ್ತೀನಿ, ಯಾರೋ ಬಂದು ಮಾಡಿದ್ರೆ ಸಪೋರ್ಟ್ ಮಾಡಿಲ್ಲ ಅಂದರೆ ಸುಮ್ಮನೆ ಇದ್ಬಿಡ್ತೀನಿ ಅಷ್ಟೇ. Thanks Arpita. ಊಟ ಅರ್ಪಿತಾ? ಡಾಲು, ರೊಟ್ಟಿ, ಚಟ್ನಿ ಸೊ ಚೆನ್ನಾಗಿರುತ್ತೆಪ್ಪ ಊಟ. ಅರ್ಪಿತಾ, ಊಟ ಆಯಿತಾ? ಏನು ಊಟ ಮಾಡಿದೆ? ಹರೀಶ್ ತಮ್ಮ, ಇವಾಗ ನೈಟ್ ಜರ್ನಿ ಇತ್ತಾ ಇಲ್ಲ ರೆಸ್ಟಾ?
Thanks ಅಪ್ಪ, ಧನ್ಯವಾದ, ಧನ್ಯವಾದ ಹರೀಶ್. ಇಷ್ಟು ಪ್ರೀತಿ ಇಟ್ಕೊಂಡಿದ್ಯಾ, ಸಾಕಪ್ಪ. ಹೌದು, ನಿಮಗೆಲ್ಲ ಹೊರಗಡೆ ಊಟ ತಿಂದು ತಿಂದು ಬಾಯಿ ಕೆಟ್ಟೋಗಿರುತ್ತೆ. Thanks Arpita. ನಮಸ್ಕಾರ ದೇವು, ನಮಸ್ಕಾರ. ಸಾರಿ ದೇವು, ಲೈವ್ ಬರೋಕ್ಕಾಗಿಲ್ಲ. ನಿನ್ನೆಯಿಂದ ಸ್ವಲ್ಪ ಬೇಜಾರಾಗಿದ್ದೆ, ಅದಕ್ಕೆ ಯಾರ ಲೈವ್ಗೂ ಓದ್ತಾ ಇಲ್ಲ. ನನ್ನ ಕೈಯಾಗ ಫೋನ್ ಇದ್ದಾಗ ಮಾತ್ರ ಸಪೋರ್ಟ್ ಮಾಡೋಕ್ಕೆ ಯಾರಿಗಾದ್ರೂ ಹೋಗ್ತೀನಿ ಅಷ್ಟೇ. ಊಟ ಮಾಡಿ ಬಸ್ ಮಲ್ಗೋಕ್ಕೆ ಹೋಗ್ತೀನಿ. ನಾನು ಇರುವ ತನಕ ನನ್ನ ಅಕ್ಕನ ಚೆನ್ನಾಗಿ ನೋಡ್ಕೊತೀನಿ, ಖುಷಿಯಿಂದ ಮಾತಾಡ್ತೀನಿ. Thank you Harish ತಮ್ಮ, thank you so much ಅಪ್ಪ. ನಂದು ಆಯಿತು ಅಂತ ಇದ್ದಾನೆ ಗೋಸ್ಟು. Thanks ಅಪ್ಪ, ನೀವೆಲ್ಲ ಇಷ್ಟು ಪ್ರೀತಿ ಇಟ್ಕೊಂಡಿದ್ದೀರ ಸಹ thanks ಅಪ್ಪ. ಸ್ವಲ್ಪ ಹಿಂಗೆ ಫ್ಯಾಮಿಲಿ ಪ್ರಾಬ್ಲಮ್ ನಿನ್ನೆಯಿಂದ ಫೋನ್ ಜಾಸ್ತಿ ಯೂಸ್ ಮಾಡ್ತೀನಿ ಅಂಥೇಳಿ ಯೂಟ್ಯೂಬು ಮಾಡಬೇಡ, ಯಾವುದು ಮಾಡಬೇಡ ಅಂತಾರೆ. Thank you. ಯಾರಿದು? ಕೈ ಕೊಟ್ಟು thank you so much. ಲೈವ್ಗೆ ಒಂದು ಲೈಕ್ ಕೊಡಿ. Thank you Devu. Thank you, thank you. ನೀವೆಲ್ಲ ಇಷ್ಟು ಪ್ರೀತಿ ಇಟ್ಕೊಂಡಿದ್ರೆ thank you ಅಪ್ಪ. ಅದಕ್ಕೆ ಬೆಳಗ್ಗೆ ಹೊತ್ತು ಇವತ್ತು ಮಾತಾಡಿಲ್ಲ, ಆನ್ ಮಾಡಿ ಇಟ್ಬಿಟ್ಟೆ ಸೈಲೆಂಟಾಗಿ. ಶಿವಕುಮಾರ್ ಅಂತ ಬಂದರು. ಹಾಯ್ ಶಿವಕುಮಾರ್, ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಒಂದು ಲೈಕ್ ಕೊಡಿ.
ಹಾಂ, ನಮ್ಮದು ಊಟ ಆಯಿತು ಬ್ರೋ, ನಿಮ್ಮದು ಆಯಿತಾ? ಏನೋ ಹರೀಶ್ ತಮ್ಮ, ನೀನು ಹೇಳಿದ್ದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಭಾವ ತೋಟಕ್ಕೆ ಹೋಗಿದ್ದಾರೆ, ಸ್ವಲ್ಪ ನೀರು ಬಿಟ್ಬಿಟ್ಟು ಬರೋಕ್ಕೆ. ಅದಕ್ಕೆ ಲೈವ್ ಆನ್ ಮಾಡಿದೆ, ಸ್ವಲ್ಪ ಇಡೋಣ ಅಂತೇಳಿ. ಶಿವಕುಮಾರರೇ, ಊಟ ಆಯಿತು, ನಿಮ್ಮದು ಆಯಿತಾ? ಲೈವ್ಗೆ ಒಂದು ಲೈಕ್ ಕೊಡಿ. ಕ್ರಿಪ್ಟೋ ಕಿಂಗ್ ಅವರೇ, ನಿಮ್ಮದು ಚಾನಲ್ ಇದ್ರೆ ಹೇಳಿ, ಬ್ಲೂ ಕೊಡ್ತೀನಿ. ಸಪೋರ್ಟಿಂಗ್ ಮೆಸೇಜ್ ಹಾಕಿ ಸ್ವಲ್ಪ. Thank you so much sister, ನನಗೆ ಕಾಫಿ ಕೊಡ್ತಾ ಇದ್ದೀರಾ. ಹೇಳು ತಮ್ಮ, ಹೇಳು, ಏನು ವಿಷಯ? ಹಾಂ, ಹೋಗು ತಮ್ಮ, ಹರೀಶ್ ತಮ್ಮ, ಹೋಗ್ಬಿಟ್ಟು ಬಾಪ್ಪ, ಪರವಾಗಿಲ್ಲ. Thank you king bro. ಈಗ ನಿಮ್ಮದು ಚಾನಲ್ ಇದ್ದರೆ ಹೇಳಿ, ಬ್ಲೂ ಕೊಡಿ. ದೇವು, ಏನು ಹೇಳಪ್ಪ ವಿಷಯ? ಯಾಕೆ ಯಾಕೆ ದೇವು, ಏನಾಯಿತು? ಲೈವಲ್ಲಿ ನನ್ನ ಸಾರಿ ಕೇಳಿದೆ ನೀನು, ಏನಾಯ್ತು ಹೇಳಪ್ಪ.
ದೇವು, ಏನಾಯಿತು ಹೇಳು ಬೇಗ. ಸ್ವಲ್ಪ ಹೊತ್ತು ನಾನು ಲೈವ್ ಎಂಡ್ ಮಾಡಿಬಿಡ್ತೀನಿ, ಜಾಸ್ತಿ ಹೊತ್ತು ಆನ್ ಇಡಲ್ಲ. ಅದೇ ಯಾಕೆ, ಏನು ಬೇಜಾರಾಯಿತು? ದೇವು, ಯಾರಾದರೂ ಬೈದ್ರಾ ನಿನ್ನ? ಅದೇ ಯಾಕೋ ಆ ಥರ ಮಾಡ್ತಾಯಿದೀಯಾ, ಏನಾಯಿತು? ಸರಿ ಸರಿ, ನಾನು ಲೈವಲ್ಲಿ ಕಟ್ ಮಾಡ್ತೀಯ ತಾನೇ? ನಾನು ಇವಾಗ ಜಾಸ್ತಿ ಮಾತಾಡಲ್ಲ, ಜೋರಾಗಿ ಮಾತಾಡಿದ್ರೆ ಅವ್ರನ್ನ ಮತ್ತೆ ಎಲ್ಲ ಕೇಳಿಸ್ಕೊತಾರೆ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ. Okay okay. ಈ ಥರ ಲೈವ್ಗಳಿಗೆಲ್ಲ ಹೋಗಿ ಸಪೋರ್ಟ್ ಮಾಡೋದಕ್ಕೆ ಫೋನ್ ಹಿಡ್ಕೊಂಡಿರ್ತೀನಿ ಅಂತ ಅವ್ರು ನಿನ್ನೆಯಿಂದ ಗಲಾಟೆ ಮಾಡ್ತಾರೆ ಮೊನ್ನೆಯಿಂದ. ಅದಕ್ಕೆ ನಿನ್ನೆಯಿಂದ ಫೋನ್ ಎತ್ಕೊಂಡಿರಲಿಲ್ಲ, ರಾತ್ರಿ ಆನ್ ಮಾಡಿಟ್ಟಿದ್ದೆ ಎಲ್ಲರೂ ಮಲಗಿದ್ಮೇಲೆ. ನೀನು ಬಂದಿದ್ದೆ ನೋಡಿದೆ, ನಾನು ಮೆಸೇಜ್ ಹಾಕಿದ್ದೆಲ್ಲ ನೋಡಿದೆ.